ಮೊದಲ ಮಹಿಳಾ ಕ್ಯಾಪ್ಟನ್ ಅಶ್ವಿನಿ ಗೌಡ ಅವರಾಗ್ತಾರೆ. ನಮಸ್ಕಾರ ಸ್ನೇಹಿತರೆ, ನಾನು public talk Kannada YouTube channel ಇಂದ ಜವಳಿ ಕೊಟ್ರೇಶ್. ಬಿಗ್ ಬಾಸ್ ಯಾಕೋ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಸ್ವಲ್ಪ ಮೋಸ ಮಾಡ್ತಾ ಇದ್ದಾರೇನೋ ಅಂತ ಅನಿಸ್ತಾ ಇದೆ. ಅದ್ರ ಬಗ್ಗೆ ತಿಳ್ಕೊಳೋದಕ್ಕಿಂತ ಮೊದಲು ಇದುವರೆಗೂ ಯಾರ್ಯಾರು ನನ್ನ public talk Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಈಗಲೇ ಹೋಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಹೊತ್ಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವೀಕ್ಷಕರೇ, ಈ ವಾರದಲ್ಲಿ ಬಿಗ್ ಬಾಸ್ ಅನ್ನು ನೀವು ನೋಡಿದ ಹಾಗೆ ಮೊದಲನೇ ಟಾಸ್ಕ್ ಅನ್ನ ಗೆದ್ದು ಕ್ಯಾಪ್ಟನ್ಸಿ ಕಂಟೆಂಟರ್ ಆಗಿರೋ ಅಭಿಷೇಕ್, ಎರಡನೇ ಟಾಸ್ಕ್ ಅನ್ನ ಗೆದ್ದು ಕ್ಯಾಪ್ಟನ್ಸಿ ಕಂಟೆಂಟರ್ ಆಗಿರೋ ಧ್ರುವಂತ್, ಮೂರನೇ ಟಾಸ್ಕ್ ಅನ್ನು ಗೆದ್ದು ಕ್ಯಾಪ್ಟನ್ಸಿ ಕಂಟೆಂಟರ್ ಆಗಿರೋ ರಾಶಿಕಾ, ಇವರು ಮೂವರು ಕ್ಯಾಪ್ಟನ್ಸಿ ಕಂಟೆಂಟರ್ ಆಗಿದ್ದಾರೆ. ಈ ವಾರ ಬಿಗ್ ಬಾಸ್ ಮೂರು ಟಾಸ್ಕ್ ಅನ್ನು ಮಾಡಿಸಿದ್ರು. ಆ ಟಾಸ್ಕ್ ಆಡೋದಕ್ಕೆ ಎರಡು ತಂಡಗಳನ್ನಾಗಿ ವಿಂಗಡಣೆ ಮಾಡಿದ್ರು. ಆ ತಂಡಗಳು ಯಾವ ಅಂದ್ರೆ ಒಂದು ಬ್ಲೂ ತಂಡ, ಒಂದು ರೆಡ್ ತಂಡ. ರೆಡ್ ತಂಡಕ್ಕೆ ಅಶ್ವಿನಿ ಅವರು ಕ್ಯಾಪ್ಟನ್ ಆದ್ರೆ ಬ್ಲೂ ತಂಡಕ್ಕೆ ಗಿಲ್ಲಿ ಅವರು ಕ್ಯಾಪ್ಟನ್ ಆಗಿದ್ರು. ಆದ್ರೆ ಅಶ್ವಿನಿ ಅವರ ಟೀಮು ಎರಡು ಟಾಸ್ಕ್ ಗೆದ್ದಿತ್ತು, ಆ ಗಿಲ್ಲಿ ಅವರ ಟೀಮು ಒಂದು ಟಾಸ್ಕ್ ಗೆದ್ದಿತ್ತು. ಮೊದಲೇ ಬಿಗ್ ಬಾಸ್ ಹೇಳಿತ್ತು, ಯಾವ ಟೀಮ್ ಗೆಲ್ಲುತ್ತೋ ಆ ತಂಡದ ನಾಯಕರು ಕೂಡ ಕ್ಯಾಪ್ಟನ್ಸಿ ಒಂದು ಓಟಕ್ಕೆ ಅವರು ಆಯ್ಕೆ ಆಗಿರ್ತಾರೆ ಅಂತ. ಅದೇ ರೀತಿ ಅಶ್ವಿನಿ ಅವರು ಕೂಡ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗಿದ್ದಾರೆ. ಇದರಲ್ಲಿ ಯಾವ್ದು ಮೋಸ ಇಲ್ಲ ಕಣ್ರಿ. ಬಿಗ್ ಬಾಸ್ ಇದರಲ್ಲಿ ಒಳ್ಳೆ ನಿರ್ಧಾರವನ್ನೇ ತಗೊಂಡಿದ್ದಾರೆ. ಯಾಕಂದ್ರೆ ಆ ಒಂದು ಟೀಮ್ ನ ಉಸ್ತುವಾರಿ ವಹಿಸ್ಕೊಂಡಿರ್ತಾರಲ್ವಾ, ಅವ್ರಿಗೆ ಮತ್ತೆ ಏನು ಬೆಲೆ? ಅದಕ್ಕೋಸ್ಕರನೇ ಬಿಗ್ ಬಾಸ್ ಅವರು ಕೂಡ ನೇರವಾಗಿ ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗ್ಬೋದು ಅಂತ ಬಿಗ್ ಬಾಸ್ ಒಂದು ನಿರ್ಧಾರ ತಗೊಂಡಿದ್ರು. ಇಲ್ಲಿ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಅಶ್ವಿನಿ ಅವರಿಗೆ ಯಾವುದೇ ಆಕ್ಟಿವಿಟಿ ಕೊಡಲ್ಲ. ಇಲ್ಲೇನಿದ್ರು ಧ್ರುವಂತ್, ರಾಶಿಕಾ ಹಾಗೆ ಅಭಿಷೇಕ್ ಇವ್ರ ಮೂವರಿಗೆ ಮಾತ್ರ ಆಕ್ಟಿವಿಟಿ ಕೊಡ್ತಾರೆ. ಈಗ ಇದು ಹೆಂಗಿದಪ್ಪ ಅಂದ್ರೆ ಅಶ್ವಿನಿ ಗೌಡ ಅವ್ರನ್ನ ಡೈರೆಕ್ಟ್ ಕರ್ಕೊಂಡೋಗಿ ಫೈನಲ್ ಅಲ್ಲಿ ಕೂರ್ಸಂಗೆ, ಇನ್ನು ಉಳಿದಿರ್ತಕ್ಕಂಥ ಮೂರ್ ಜನ ಕಂಟೆಸ್ಟೆಂಟ್ಗಳ ನಡುವೆ ಆಟ ಆಡಿಸ್ಬಿಟ್ಟು ಅವ್ರ ಮೂರ್ ಜನದಲ್ಲಿ ಯಾರೊಬ್ರು ಗೆಲ್ತಾರೆ ಅವ್ರನ್ನ ಫೈನಲಿ ಕರ್ಕೊಂಡ್ ಬಂದು ಅಲ್ಲಿ ಅವರ ಇಬ್ಬರ ನಡುವೆ ಒಬ್ರು ಗೆದ್ದಂಗೆ. ಯಾಕೋ ಬಿಗ್ ಬಾಸ್ ಅವರು ಅಶ್ವಿನಿ ಗೌಡ ಅವರಿಗೆ ದೊಡ್ಡ ಮಟ್ಟದಲ್ಲಿ ಅಡ್ವಾಂಟೇಜ್ ಕೊಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದ್ರೆ ಅವ್ರನ್ನ ಡೈರೆಕ್ಟ್ ಆಗಿ ಅವ್ರನ್ನ ಯಾವ್ದು ಆಕ್ಟಿವಿಟಿ ಕೊಡ್ದಂಗೆ, ಯಾವ್ದು ಟಾಸ್ಕ್ ಕೊಡ್ದಂಗೆ ಅವ್ರನ್ನ ಕರ್ಕೊಂಡೋಗಿ ಕುಂದ್ರಿಸಿರೋದೇ ಒಂಥರ ಎಲ್ರಿಗೂ ಅನುಮಾನ ಮೂಡೋದ್ರಲ್ಲಿ ತಪ್ಪೇ ಇಲ್ಲ. ಇಲ್ಲಿ ಏನಾಗಿದೆಯಪ್ಪ ಅಂದ್ರೆ ಧ್ರುವಂತು, ಅಭಿಷೇಕ್ ಹಾಗೆ ರಾಶಿಕಾ ಅವರಿಗೆ ಏನಾದ್ರೂ ಒಂದು ಟಾಸ್ಕ್ ಕೊಟ್ಟು ಆ ಒಂದು ಟಾಸ್ಕ್ ಅಲ್ಲಿ ಯಾರು ವಿನ್ ಆಗ್ತಾರೋ ಅವರು ಅಶ್ವಿನಿ ಅವರ ವಿರುದ್ಧ ಆಟ ಆಡ್ಬೇಕು ಅಂತ ಇದ್ದಿದ್ರೆ ಅದು ಒಂದು ವ್ಯಾಲಿಡ್ ಆಗಿದೆ, ಅಂದ್ರೆ ಅದನ್ನು ಒಪ್ಕೋಬಹುದು ನಾವು. ಆದ್ರೆ ಇಲ್ಲಿ ಹೇಗಾಗಿದೆಪ್ಪ ಅಂದ್ರೆ, ಈ ಮೂವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡ್ಬೇಕಂತೆ. ಯಾರು ಅದು? ಈ ಮನೆಯ ಸದಸ್ಯರುಗಳು. ಈ ಒಂದು ಆಕ್ಟಿವಿಟಿ ಹೇಗಿದೆಪ್ಪ ಅಂದ್ರೆ, ಈ ಮೂರ್ ಜನರ ಫೋಟೋದಲ್ಲಿ ಒಬ್ಬರ ಫೋಟೋ ಅಂದ್ರೆ ಯಾರು ನಮಗೆ ಕ್ಯಾಪ್ಟನ್ ಆಗ್ಬೇಕು ಅನ್ನೋ ಅವರ ಫೋಟೋನ ಅಲ್ಲಿ ಅಂಟಿಸ್ಬೇಕು. ಅಂಟಿಸ್ಬಿಟ್ಟು ಇವ್ರು ಯಾಕೆ ಕ್ಯಾಪ್ಟನ್ ಆಗ್ಬೇಕು ಅಂತ ಒಂದು ಸೂಕ್ತವಾದ ಕಾರಣವನ್ನು ಕೊಡ್ಬೇಕು. ಮತ್ತೆ ಇನ್ನೊಬ್ರು ಬರ್ಬೇಕು, ಈಗ ಅಲ್ಲಿ ಅಂಟಿಸಿರೋ ಫೋಟೋ ಇವರೇ ಕ್ಯಾಪ್ಟನ್ ಆಗ್ಬೇಕು ಅಂತ ಅವರಿಗೆ ಇಷ್ಟ ಇದ್ರೆ ಅವರು ಕೂಡ ಯಾಕೆ ಕ್ಯಾಪ್ಟನ್ ಆಗ್ಬೇಕಂತ ಒಂದು ಸೂಕ್ತವಾದ ಕಾರಣವನ್ನು ಕೊಟ್ಟು ಅವರು ಅಲ್ಲಿಂದ ಹೋಗ್ಬೇಕು. ಈ ತರ ಒಂದು ಆಕ್ಟಿವಿಟಿ ಕೊಟ್ಟಾರೆ. ಇದು ಯಾವ ಟಾಸ್ಕ್? ಇದ್ರ ಬದಲು ಮೂರ್ ಜನಕ್ಕೂ ಒಂದು ಟಾಸ್ಕ್ ಕೊಟ್ಟು ಆ ಒಂದು ಟಾಸ್ಕ್ ಅಲ್ಲಿ ಯಾರು ಗೆಲ್ತಾರೋ ಅವರು ಅಶ್ವಿನಿ ಅವರ ವಿರುದ್ಧ ಆಡಿ ಮತ್ತೆ ಅಲ್ಲಿ ಯಾರು ಗೆಲ್ತಾರೋ ಅವ್ರು ಕ್ಯಾಪ್ಟನ್ ಆಗಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ನಮ್ಮೆಲ್ಲರ ಅನಿಸಿಕೆ. ಯಾರೋ ಕ್ಯಾಪ್ಟನ್ ಆಗೋದನ್ನ ಮನೆ ಮಂದಿ ಎಲ್ಲ ಹೇಗೆ ಚೂಸ್ ಮಾಡಕ್ಕಾಗುತ್ತೆ ಹೇಳಿ? ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಈಗ ಒಬ್ರು ಕ್ಯಾಪ್ಟನ್ ಓಟಕ್ಕೆ ಇರ್ತಾರೆ ಅನ್ಕೊಳ್ಳಿ. ಅವರು ಮನೇಲಿ ಇರೋರನ್ನೆಲ್ಲ ಎದುರಕೊಂಡು ಎಲ್ಲ ಟಾಸ್ಕ್ಗಳಲ್ಲಿ ಚೆನ್ನಾಗ್ ಆಡಿ ಅವರು ಈ ಕ್ಯಾಪ್ಟನ್ ಓಟಕ್ಕೆ ಬಂದಿರ್ತಾರೆ. ಆದ್ರೆ ಇಲ್ಲಿ ನೀವು ಆ ಮನೆಯವರೆಲ್ಲ ಸೇರ್ಕೊಂಡು ಒಬ್ರನ್ನ ಆಯ್ಕೆ ಮಾಡ್ಬೇಕು ಅಂದಾಗ ಈ ಮನೆಯವರೆಲ್ಲ ಏನ್ ಮಾಡ್ತಾರೆ? ಅಷ್ಟ್ ಕಷ್ಟಪಟ್ಟು ಅಷ್ಟೆಲ್ಲ ಎಫರ್ಟ್ ಹಾಕಿ ಆಟ ಆಡಿರೋರ್ನ ಬಿಟ್ಬಿಟ್ಟು ಬೇರೆಯವ್ರನ್ನ ಸೆಲೆಕ್ಟ್ ಮಾಡಿದ್ರೆ ಹೆಂಗಿರುತ್ತೆ? ಇದು ಕೂಡ ಅದೇ ತರನೇ ಆಗುತ್ತೆ ಅಂತ ನಮ್ಮ ವೀಕ್ಷಕರಿಗೆ ಯಾಕೋ ಒಂಥರ ಅನುಮಾನ ಬರ್ತಾ ಇದೆ. ಇದು ಸರಿ ಇಲ್ಲ ಮೆಥಡ್ ಅಂತ ನಮ್ಮ ವೀಕ್ಷಕರು ಹೇಳ್ತಾ ಇದ್ದಾರೆ. ಈ ತರ ಮನೆಯವರೆಲ್ಲ ನಿರ್ಧಾರ ಮಾಡ್ಬೇಕು ಅಂತಂದ್ರೆ ಈಗ ಯಾರು ಅವ್ರ ಫೇವರ್ ಇರ್ತಾರೋ, ಯಾರು ಅವ್ರ ಜೊತೆಗೆ ಫುಲ್ ಫ್ರೆಂಡ್ಲಿ ಆಗಿರ್ತಾರೋ, ಯಾರು ಅವ್ರಿಗೆ ಬಕೆಟ್ ಇಟ್ಕೊಂಡಿರ್ತಾರೋ ಅಂತವ್ರನ್ನ ಇವ್ರು ಬಂದ್ಬಿಟ್ಟು ಇವ್ರು ಕ್ಯಾಪ್ಟನ್ ಆಗ್ಬೋದು ಅಂತ ಹೇಳ್ಬೋದಲ್ವಾ? ಇದು ಯಾಕೋ ನನಗೆ ನನಗೂ ಇಷ್ಟ ಆಗ್ಲಿಲ್ಲ, ನಮ್ಮ ವೀಕ್ಷಕರಿಗೂ ಇಷ್ಟ ಆಗಿಲ್ಲ. ಈಗ ಒಂದು ಆಕ್ಟಿವಿಟಿ ನಡೆಯುತ್ತೆ. ಇಲ್ಲಿ ಜಾನ್ವಿ ಅವರು ಬಂದು ಅಭಿಷೇಕ್ ಅವರ ಫೋಟೋನ ಸೆಲೆಕ್ಟ್ ಮಾಡ್ಕೊಂತಾರೆ. ಹಾಗೆ ನೆಕ್ಸ್ಟ್ ಮಾಳು ಅವರು ಬಂದು ಮಾಳು ಅವರು ಕೂಡ ಅಭಿಷೇಕ್ ಅವರ ಫೋಟೋನ ಸೆಲೆಕ್ಟ್ ಮಾಡ್ತಾರೆ. ಯಾಕಂದ್ರೆ ಮಾಳು ಅವರು ಯಾರು ಫಸ್ಟ್ ಏನ್ ಸೆಲೆಕ್ಟ್ ಮಾಡ್ತಾರೋ ಅದನ್ನೇ ಸೆಲೆಕ್ಟ್ ಮಾಡೋದ್ರಲ್ಲಿ ಅವರು ಮುಂದು ಅಂತ ಎಲ್ಲರೂ ಹೇಳ್ತವ್ರೆ. ಇದಾದ್ಮೇಲೆ ಮತ್ತೆ ಗಿಲ್ಲಿ ನಟ ಅವರು ಬರ್ತಾರೆ. ಗಿಲ್ಲಿ ನಟ ಅವರು ಬಂದು ರಾಶಿಕಾ ಅವರ ಫೋಟೋನ ಸೆಲೆಕ್ಟ್ ಮಾಡಿ ಯಾಕೆ ಅವರು ಕ್ಯಾಪ್ಟನ್ ಆಗ್ಬೇಕು ಅಂತ ಒಂದು ಸೂಕ್ತ ಕಾರಣವನ್ನು ಕೊಡ್ತಾರೆ. ನೆಕ್ಸ್ಟ್ ಸ್ಪಂದನ ಅವರು ಬಂದು ಅಭಿಷೇಕ್ ಅವರ ಹೆಸರು ತಗೊಂತಾರೆ. ಇಲ್ಲಿ ನೋಡಿ, ಸ್ಪಂದನ ಅವರು ಇದ್ದಿದ್ದು ಯಾರ ಟೀಮಲ್ಲಿ? ಗಿಲ್ಲಿ ನಟ ಅವ್ರ ಟೀಮಲ್ಲಿ. ಆದ್ರೆ ಇವರು ಮಾಡ್ತಿರೋದು ತಪ್ಪಲ್ವಾ? ಇವರು ಕೂಡ ರಾಶಿಕಾ ಅವರಿಗೆ ಸೆಲೆಕ್ಟ್ ಮಾಡ್ಬೇಕಾಗಿತ್ತಲ್ವಾ?
ಸ್ಪಂದನ ಅವರು ಕೂಡ ರಾಶಿಕಾ ಅವರ ಫೋಟೋವನ್ನೇ ಸೆಲೆಕ್ಟ್ ಮಾಡ್ಬೇಕಾಗಿತ್ತಲ್ವಾ, ಅವರ ತಂಡಕ್ಕೆ ಸಪೋರ್ಟ್ ಮಾಡ್ಬೇಕಾಗಿತ್ತಲ್ವಾ? ಆದ್ರೆ ಇಲ್ಲಿ ಇವರು ಮಾಡಿದ್ದು ತಪ್ಪು ಅಂತ ನಮ್ಮ ವೀಕ್ಷಕರಿಗೆ ನೀಟಾಗಿ ಗೊತ್ತಾಗ್ತಾ ಇದೆ. ನೆಕ್ಸ್ಟ್ ರಿಷಾ ಅವರು ಬರ್ತಾರೆ. ರಿಷಾ ಅವರು ಬಂದು ರಾಶಿಕಾ ಅವರ ಫೋಟೋ ತಗೊಂತಾರೆ. ಇಲ್ಲಿ ನೋಡಿ, ರಿಷಾ ಅವರು ರೆಡ್ ಟೀಮ್ ಅಲ್ಲಿ ಇದ್ದಿದ್ದು. ಹಾಗೇನೆ ಇದಕ್ಕೂ ಮೊದಲು ರಿಷಾ ಮತ್ತೆ ರಾಶಿಕಾಗೆ ಸಿಕ್ಕಾಪಟ್ಟೆ ಜಗಳಾಗಿ ಹೋಗಲೇ ಏನೇನೋ ಈ ತರ ವರ್ಡ್ಸ್ಗಳೆಲ್ಲ ಮಾತಾಡಿ ಸಿಕ್ಕಾಪಟ್ಟೆ ಜಗಳ ಆಗಿತ್ತು. ಆದ್ರೆ ರಿಷಾ ಅವರು ಮಾನವೀಯತೆಯಿಂದ ರಾಶಿಕಾ ಅವರ ಫೋಟೋ ತಗೊಂಡಿದ್ದಾರೆ. ತಗೊಂಡು ಇವ್ರು ಕ್ಯಾಪ್ಟನ್ ಆಗ್ಬೇಕಂತಂದೇಳಿ ಒಂದು ಒಳ್ಳೆ ಸೂಕ್ತ ನಿರ್ಧಾರವನ್ನು ಕೂಡ ಹಾಗೆ ಒಂದು ಸೂಕ್ತ ಕಾರಣವನ್ನು ಕೂಡ ಕೊಟ್ಟಿದ್ದಾರೆ ರಿಷಾ ಅವರು. ನಂತರ ಬಂದ ಸೂರಜ್ ಅವರು ರಾಶಿಕಾ ಅವರ ಹೆಸರು ತಗೊಂತಾರೆ, ಕಾವ್ಯ ಅವರು ಅಭಿಷೇಕ್ ಅವರ ಹೆಸರು ತಗೊಂತಾರೆ. ಹಾಗೆ ರಘು ಅವರು ಬಂದು ಧ್ರುವಂತ್ ಅವರ ಹೆಸರು ತಗೊಂಡು ಯಾಕೆ ಕ್ಯಾಪ್ಟನ್ ಆಗ್ಬೇಕಂತೇಳಿ ಒಂದು ಸೂಕ್ತ ಕಾರಣವನ್ನ ಕೂಡ ಈ ಮೂರು ಜನ ಕೊಡ್ತಾರೆ. ಇಲ್ಲಿ ಬಿಗ್ ಬಾಸ್ ಒಂದು ಸಮಯ ಕೊಟ್ಟಿರ್ತಾರೆ. ಆ ಸಮಯದಲ್ಲಿ ಅಲ್ಲಿ ಯಾರ್ ಫೋಟೋ ಉಳ್ಕೊಳ್ಳುತ್ತೋ ಅವರು ಅಶ್ವಿನಿ ಅವರ ವಿರುದ್ಧ ಆ, ಆಡ್ಬೇಕು ಅಂತೇಳಿ ಒಂದು ಡಿಸಿಷನ್ ಆಗುತ್ತೆ. ಬಿಗ್ ಬಾಸ್ ಕೊಟ್ಟಿರೋ ಟೈಮಲ್ಲಿ ಅಲ್ಲಿ ಉಳ್ಕೊಂಡಿರ್ತಕ್ಕಂಥ ಫೋಟೋ ಅಭಿಷೇಕ್ ಅವ್ರದ್ದು. ಈಗ ಅಭಿಷೇಕ್ ಅವರು ಅಶ್ವಿನಿ ಅವರ ವಿರುದ್ಧ ಆ, ಒಂದು ಟಾಸ್ಕ್ ನ ಆಡ್ಬೇಕಾಗುತ್ತೆ. ನನ್ಗೆ ಯಾಕೋ ಇದೆಲ್ಲ ನೋಡ್ತಾ ಇದ್ರೆ ಅಶ್ವಿನಿ ಗೌಡ ಅವರೇ ಕ್ಯಾಪ್ಟನ್ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಯಾಕಂದ್ರೆ ನಿನ್ನೆ ಅಭಿಷೇಕ್ ಅವರು ಒಂದು ಮಾತು ಹೇಳ್ತಾ ಇದ್ರು, ನನಗೆ ಅಶ್ವಿನಿ ಅವ್ರನ್ನ ನೋಡ್ತಾರೆ ನಮ್ಮ ತಾಯಿ ಅವ್ರನ್ನ ನೋಡ್ದಂಗ ಆಗುತ್ತೆ, ಆ, ಆ ಫೀಲೇ ಬರುತ್ತೆ ಅಂತ ಹೇಳ್ತಾ ಇದ್ರು. ಇಲ್ಲಿ ನೋಡಿದ್ರೆ ಯಾಕೋ ಅಶ್ವಿನಿ ಗೌಡ ಅವರೇ ಈ ವಾರ ಕ್ಯಾಪ್ಟನ್ ಆಗ್ಬೋದು ಅನ್ಸುತ್ತೆ. ಈ ವಾರದಲ್ಲಿ ಅವ್ರೇನಾದ್ರೂ ಕ್ಯಾಪ್ಟನ್ ಆದ್ರೆ ಈ ಸೀಸನ್ ಮೊದಲ ಮಹಿಳಾ ಕ್ಯಾಪ್ಟನ್ ಅಶ್ವಿನಿ ಗೌಡ ಅವ್ರು ಆಗ್ತಾರೆ. ಇದ್ಯಾಕೋ ಜಾಸ್ತಿ ಫೇವರಿಸಮ್ ಅಶ್ವಿನಿ ಅವ್ರ ಮೇಲೇನೆ ಇದೆ ಅಂತ ಅನ್ಸುತ್ತೆ. ಅವ್ರನ್ನ ಕ್ಯಾಪ್ಟನ್ ಮಾಡೋದಕ್ಕೆ ಇಷ್ಟೆಲ್ಲಾ ಆಟಗಳನ್ನ ಆಡ್ಸಿದ್ರ ಅಂತ ನಮ್ಮ ಒಂದು ವೀಕ್ಷಕರಿಗೆ ಅನುಮಾನ ಕೂಡ ಮೂಡ್ತಾ ಇದೆ. ಈ ಹಿಂದಿನ ದಿನಗಳಲ್ಲೆಲ್ಲ ಅಭಿಷೇಕ್ ಅವರು ಅಶ್ವಿನಿ ಅವ್ರ ಬಗ್ಗೆ ಹಾಗೆ ಹೀಗೆ ಅಂತೆಲ್ಲ ಆಡ್ಕೊಂಡಿದ್ರು. ಆದ್ರೆ ಈಗ ಅವರಲ್ಲಿ ಅವ್ರ ತಾಯಿ ಕಾಣಿಸ್ತಾ ಇದಾರಂತೆ. ನನಗನ್ಸುತ್ತೆ ಅವ್ರ ತಾಯಿ ಕಾಣಿಸ್ತಾ ಇದಾರಂತಂದೇಳಿ ಈ ಒಂದು ಕ್ಯಾಪ್ಟನ್ ಟಾಸ್ಕ್ ಅಲ್ಲಿ ಅವರು ಅಶ್ವಿನಿ ಗೌಡ ಅವರಿಗೆ ಕ್ಯಾಪ್ಟನ್ ಬಿಟ್ಕೊಟ್ರು ಬಿಟ್ಕೊಡ್ಬೋದು. ಯಾಕಂದ್ರೆ ಅವ್ರ ತಾಯಿ ಕಾಣಿಸ್ತಾರಲ್ವಾ, ತಾಯಿ ಆಗ್ಬಿಡ್ಲಿ ಕ್ಯಾಪ್ಟನ್ ಅಂತ ಬಿಟ್ಕೊಟ್ರು ಬಿಟ್ಕೊಡ್ಬೋದು ಅಂತ ನಮ್ಮ ವೀಕ್ಷಕರಿಗೆ ಯಾಕೋ ಒಂದು ಅನುಮಾನ ಮೂಡ್ತಾ ಇದೆ. ಆದ್ರೆ ಇದು ಖಚಿತವಾಗಿ ಹೇಳೋದಕ್ಕಾಗೋದಿಲ್ಲ. ಹೋದ್ ವಾರನೇ ಕಿಚ್ಚ ಸುದೀಪ್ ಸರ್ ಹೇಳಿದ್ರು, ಮನೆಯಲ್ಲಿ ಜಾಸ್ತಿ ರೂಲ್ಸ್ ನ ಬ್ರೇಕ್ ಮಾಡ್ತಾ ಇದ್ದೀರಾ, ಈ ತರ ರೂಲ್ಸ್ ನ ಬ್ರೇಕ್ ಮಾಡಬೇಡಿ ಅಂತ. ಆದ್ರೂ ಅವರು ಆ ಒಂದು ಸೀರಿಯಸ್ನೆಸ್ ತಗೊಂಡಿಲ್ದಂಗೆ ಆ, ಮತ್ತೆ ರೂಲ್ಸ್ ನ ಬ್ರೇಕ್ ಮಾಡ್ತಾವ್ರೆ ಮಾಡ್ತಾವ್ರೆ ಮಾಡ್ತಾವ್ರೆ. ಈ ತರ ರೂಲ್ಸ್ ಬ್ರೇಕ್ ಮಾಡಿರೋರ್ನೇ ಒಂದು ಕ್ಯಾಪ್ಟನ್ ಆಗೋದಕ್ಕೆ ಒಂದು ಅವಕಾಶ ಸಿಗುತ್ತೆ ಅಂದ್ರೆ ನಿಜವಾಗ್ಲೂ ಈ ಮನೆಯ ಸದಸ್ಯರಿಗೆ ಒಂದು ಕಿವಿ ಮಾತು ಹೇಳ್ತೀನಿ, ನೀವು ಕೂಡ ಅತಿ ಹೆಚ್ಚು ರೂಲ್ಸ್ ನ ಬ್ರೇಕ್ ಮಾಡಿ, ನೀವು ಕೂಡ ಬ್ರೇಕ್ ಮಾಡಿದಷ್ಟು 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 ಮುಂದೆ ನೀವು ಕ್ಯಾಪ್ಟನ್ ಆಗೋದಕ್ಕೆ ಒಂದು ಅವಕಾಶ ಸಿಗ್ಬೋದೇನೋ ನೋಡಿ. ನೀವು ಕೂಡ ಟ್ರೈ ಮಾಡಿ ರೂಲ್ಸ್ ಬ್ರೇಕ್ ಮಾಡೋದಕ್ಕೆ.
ಅಂತ ನನ್ನ ಮಾತು ಕೇಳ್ಕೊಂಡೇನು ಮಾಡಕ್ ಹೋಗ್ಬೇಡಿ. ನಿಮ್ಗೆ ಇಷ್ಟ ಆದ್ರೆ ಮಾಡಿ, ಕಷ್ಟ ಆದ್ರೆ ಬಿಡಿ. ಆಮೇಲೆ ಇನ್ನೊಂದು ಮಾತು ಹೇಳ್ತೀನಿ. ಈಗ ಅಭಿಷೇಕ್ ಮತ್ತೆ ಅಶ್ವಿನಿ ಗೌಡ ಇಬ್ರು ಕೂಡ ಅಕ್ಷರ ಅ ಆ. ಈ ಇಬ್ರಲ್ಲಿ ಯಾರ್ ಕ್ಯಾಪ್ಟನ್ ಆದ್ರೂ ಖುಷಿನೇ. ಆದ್ರೆ ನಮ್ಮ ವೀಕ್ಷಕರಿಗೆ, ನಿಮಗೆ ಈ ಇಬ್ರಲ್ಲಿ ಯಾರ್ ಕ್ಯಾಪ್ಟನ್ ಆಗ್ಬೇಕು, ಈ ಇಬ್ರಲ್ಲಿ ಯಾರ್ ಕ್ಯಾಪ್ಟನ್ ಆದ್ರೆ ನಿಮಗೆ ಖುಷಿ ಆಗುತ್ತೆ, ಇದನ್ನ ನೀವು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ. ಹಾಗೆ ನನ್ನ public talk Kannada YouTube channel ಅನ್ನ ವೀಕ್ಷಿಸಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊತೀನಿ. ಜೈ ಬಿಗ್ ಬಾಸ್, ಜೈ ಕಿಚ್ಚ ಬಾಸ್, ಜೈ ಕರ್ನಾಟಕ.